ನಮಸ್ಕಾರ ಸ್ನೇಹಿತರೆ, ಅವತ್ತು ಒಂದು ವಿಡಿಯೋ ಹಾಕಿದ್ದೆ ಫಾಲ್ ಹಾಕೋದು ತುಂಬ ಈಸಿ ಮೆಥಡಲ್ಲಿ ಹೇಗೆ ಅನ್ನೋ ಥರ. ನೋಡಿ, ಇದು ಜಿಗ್ಜಾಗ್ ಮಿಷಿನು, ಮಾಮೂಲಿ ಜಿಗ್ಜಾಗ್ ಮಿಷಿನು ಮೆರಿಟ್ ಕಂಪ್ನಿದು. ಈ ಥರ ಎಲ್ಲ ಸೆಟ್ಟಿಂಗ್ಸ್ ಇದೆ ಇದರಲ್ಲಿ. ಮಾಮೂಲಿ ಹಳೆ ಮಿಷಿನ್ನೇ ಇದು, ಯೂಸ್ ಮಾಡ್ತಾ ಇರೋದು ನಾನು. ಇದು ನೋಡಿ, ಇದು ಈ ಈ ತ ಈ ಕುದುರೆ ಇದೆ ನೋಡಿ, ಇದು ಕಾಣಿಸ್ತಾ ಇದೆಯಲ್ಲ, ಈ ಕುದುರೆನ ಮಾಮೂಲಿ ನಾವು ಇದಕ್ಕೆ ಹಾಕೊಂಡಾಗ ಈ ಥರ ಹಾಕೋತೀವಿ. ಹಾಕೊಂಡು ಇದನ್ನು ಸ್ವಲ್ಪ ಟೈಟ್ ಮಾಡಿಕೊಂಡು ಥ್ರೆಡ್ಡೆಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡಿದ್ರೆ ಇಲ್ಲಿ ಇಲ್ಲಿದೆ ನೋಡಿ, ಇದು ಇದನ್ನು ಲೂಸ್ ಮಾಡಿದ್ರೆ ಮೇಲೆ ಕೆಳಗೆ ಆಡುತ್ತೆ ಅಲ್ವ. ಇದು ಕೆಳಗಡೆ ತರ್ಟಿಗೆ ನಿಲ್ಲಿಸ್ಕೊಂಡ್ರೆ, ತರ್ಟಿ ಫಿಫ್ಟೀನ್ ಮಧ್ಯೆ ನಿಲ್ಲಿಸ್ಕೊಂಡ್ರೆ ನಿಮಗೆ ಜಿಗ್ಜಾಗ್ ಬರುತ್ತೆ. ಅದನ್ನೇ ನಾವು ಮೇಲೆ ಟೆನ್ಗೆ ನಿಲ್ಲಿಸ್ಕೊಂಡು ಲೂಸ್ ಮಾಡಿಕೊಂಡು ಟೆನ್ನಿಗೆ ನಿಲ್ಲಿಸ್ಕೊಂಡು ಟೈಟ್ ಮಾಡಿಕೊಂಡ್ರೆ ನಮಗೆ ಮಾಮೂಲಿ ಸ್ಟಿಚ್ ಬರುತ್ತೆ, ಅಂದರೆ ಜಿಗ್ಜಾಗ್ ಟೈಪು ಸ್ಟಿಚ್ ಬರುತ್ತೆ. ಅದರಲ್ಲೇ ನಾನಿವಾಗ ಫಾಲ್ ಹಾಕುವಂಥದ್ದು. ಇದು ತುಂಬ ಈಸಿ ಮೆಥಡ್ ಇದೆ. ಜೊತೆಗೆ ಇಲ್ಲಿ ಈ ಡಯಲಲ್ಲಿ ನಾನು ಯಾವಾಗ್ಲೂ, ಈ ಡಯಲ್ ಇದೆ ನೋಡಿ, ಇದು ಯಾವಾಗ್ಲೂ ಎರಡರಲ್ಲೇ ನಿಲ್ಲಿಸ್ಕೊಂಡು ಟೈಟ್ ಮಾಡ್ಕೊಂಡಿದ್ದೀನಿ ಯಾವಾಗ್ಲೂ. ಈ ಡಯಲು ಲೂ ಇಲ್ಲಿ ಲೂಸ್ ಮಾಡಿಕೊಂಡ್ರೆ, ಇಲ್ಲೊಂದು ಥ್ರೆಡ್ ಇದೆ ನೋಡಿ, ಇದನ್ನು ಲೂಸ್ ಮಾಡಿಕೊಂಡ್ರೆ ಇದು ಆ ಕಡೆ ಈ ಕಡೆ ಆಡುತ್ತೆ. ನಮಗೆ ಯಾವುದು ಎಷ್ಟು ಲೆಂತ್ ಸ್ಟಿಚ್ಚು ಥ್ರೆಡ್ ಬೇಕು ಅಂತ, ಸ್ಟಿಚ್ದು ಲೆಂತ್ ಬೇಕು ಅಂತ ನಾವಿಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ನಾನಿಲ್ಲಿ ಎರಡಕ್ಕೆ ನಿಲ್ಲಿಸ್ಕೊಂಡು ಇದನ್ನು ಟೈಟ್ ಮಾಡ್ಕೊಂಡು ಬಿಟ್ಕೊಂಡಿದ್ದೀನಿ. ಇದೇನು ನಾನು ಯಾವಾಗ್ಲೂ ಚೇಂಜೇ ಮಾಡಲ್ಲ. ಜಸ್ಟು ಇದು ನೋಡಿ, ಜಿಗ್ಜಾಗು ಕುದುರೆ ಇದು. ಜಿಗ್ಜಾಗ್ ಕುದುರೆ ಹಾಕುವಾಗ ಇದನ್ನು ಲೂಸ್ ಮಾಡ್ಕೋತೀನಿ, ಮೂವತ್ತು ಮತ್ತು ಹದಿನೈದರ ಮಧ್ಯೆ ಇಟ್ಕೊಂಡು ಟೈಟ್ ಮಾಡ್ಕೋತೀನಿ, ಜಿಗ್ಜಾಗ್ ಮಾಡ್ತೀನಿ. ಮತ್ತು ಇದನ್ನು ತೆಗೆದು ಈ ಕುದುರೆ ಹಾಕೋತೀನಿ. ಈ ಕುದುರೆ ಹಾಕ್ಕೊಂಡು ಮೇಲ್ಗಡೆ ಲಾಸ್ಟಿಗೆ ಹಾಕೋತೀನಿ ನಾನು. ನೋಡಿ, ಈ ಥರ ಹಾಕೋತೀನಿ ಸಾರಿನ. ಥ್ರೆಡೆಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ, ಪರ್ಫೆಕ್ಟ್ ಥ್ರೆಡ್ ತೊಗೊಂಡು. ಮಾಮೂಲಿ ಫಾಲು ಫಾಲ್ನ ಮಾಮೂಲಿ ಸೇಮ್ ನೀವು ಏನು ಫಾಲ್ ಹಾಕ್ತೀರೋ ಅದೇನೇ, ಬಟ್ ಇಲ್ಲಿ ಎಮ್ಮಿಂಗ್ ಮಾಡಲ್ಲ ಅಷ್ಟೇ ನಾನು. ಇದು ನೋಡಿ, ಈ ಥರ ಬರುತ್ತೆ. ಇಲ್ಲಿ ದೊಡ್ಡ ಸ್ಟಿಚ್ ಇಟ್ಕೊಂಡಿರೋದ್ರಿಂದ ಇದು ಈ ಥರ ದೊ ಲೂ ಸ್ವಲ್ಪ ಫ್ರೀಯಾಗಿ ಸ್ಟಿಚ್ ಬರುತ್ತೆ. ಇಲ್ಲಿ ನೋಡ್ಬೋದು ನೀವು, ಈ ಥರ ಸ್ಟಿಚ್ ಬರುತ್ತೆ. ನೋಡಿ ವೀಕ್ಷಕರೇ, ಈಗ ಹಾಕಿದ್ದೀನಿ ಫಾಲು. ಹತ್ರಕ್ಕೆ ಸ್ವಲ್ಪನೂ ಅನಿಸ್ತಾ ಇಲ್ಲ ಫಾಲ್ ಹಾಕಿರೋ ಥರ. ಫಿನಿಶಿಂಗು ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಫುಲ್ ಫೋಕಸ್ ಮಾಡಿ.
ನೋಡಿ, ಈ ಥರ ಇದೆ, ನೀಟಾಗೂ ಕಾಣಿಸುತ್ತೆ. ಮತ್ತು ಅದು ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.